ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ವಿಶ್ವ ಏಡ್ಸ್ ದಿನಾಚರಣೆಯ ಅಂಗವಾಗಿ ಸಾರ್ವಜನಿಕರಿಗೆ ಎಚ್ಐವಿ ಏಡ್ಸ್ ಜಾಗೃತಿ ಮೂಡಿಸಲು ಕರ್ನಾಟಕ ರಾಜ್ಯ ಏಡ್ಸ್ ನಿಯಂತ್ರಣ ಸೊಸೈಟಿ ಬೆಂಗಳೂರು, ಜಿಲ್ಲಾ ಏಡ್ಸ್ ನಿಯಂತ್ರಣ ಸಂಸ್ಥೆ ಚಿತ್ರದುರ್ಗ, ಐಸಿಟಿಸಿ ಸಮುದಾಯ ಆರೋಗ್ಯ ಕೇಂದ್ರ ನಾಯಕನಹಟ್ಟಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ಎಚ್ಐವಿ ಸೋಂಕಿತರು ಹೆಚ್ಚಿರುವ ಹಳ್ಳಿಗಳಲ್ಲಿ ಗಡಿನಾಡು ಕನ್ನಡಿಗರ ಸಾಂಸ್ಕೃತಿಕ ಕಲಾ ತಂಡ ಇವರುಗಳಿಂದ ಎಚ್ಐವಿ ಏಡ್ಸ್ ಜಾಗೃತಿ ಕಾರ್ಯಕ್ರಮವನ್ನು ಆಪ್ತ ಸಮಾಲೋಚಕಿ ಸುಧಾರಂಗಸ್ವಾಮಿ ತಮಟೆ ಬಾರಿಸುವ ಮೂಲಕ ಚಾಲನೆ ನೀಡಿದ್ದಾರೆ. ನಂತರ ಮಾತನಾಡಿದ ಅವರು, ಎಚ್ಐವಿ ರೋಗ ಬಾಧಿತ ವ್ಯಕ್ತಿಗಳು ಸಮಾಜವು ಕೀಳು ಹಿರಿಮೆ ಭಾವನೆಯಿಂದ ಕಾಣಬಾರದು. ರೋಗಿಗಳನ್ನ ಮಾತನಾಡಿಸಿದರೆ ನಮಗೂ ರೋಗ ತಲುಪುತ್ತದೆ ಎಂಬ ಭಾವನೆಯಿಂದ ಸಾರ್ವಜನಿಕರು ಹೊರಬರಬೇಕು ಹಾಗೂ ಎಚ್ಐವಿ ಏಡ್ಸ್ ರೋಗ ಹರಡುವಿಕೆ ಮತ್ತು ನಿಯಂತ್ರಣದ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಬೀದಿ ನಾಟಕ ಕಲಾ ತಂಡದ ಸಿದ್ದಪ್ಪ, ಹನುಮಂತಪ್ಪ, ಲಲಿತಮ್ಮ, ಸಾವಿತ್ರಮ್ಮ, ಕೆಂಚಪ್ಪ, ದೇವರಾಜ್, ಚೌಡಪ್ಪ, ಮಹಂತೇಶ್ ಮತ್ತು ಆಶಾ ಕಾರ್ಯಕರ್ತೆಯರಾದ ಪಾರಿಜಾತ, ಮಂಗಳ, ಶಿವರುದ್ರಮ್ಮ, ಆಶಾ ಭಾಗವಹಿಸಿದರು.
ನಮಸ್ತೆ. ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ ಚಿತ್ರದುರ್ಗ, ಸಮುದಾಯ ಆರೋಗ್ಯ ಕೇಂದ್ರ ನಾಯಕನಹಟ್ಟಿ ಇವರುಗಳ ಸಹಯೋಗದೊಂದಿಗೆ ಇತ್ತೀಚೆಗೆ HIV ಪ್ರಮಾಣ ಇನ್ನೂ ಹೆಚ್ಚಾಗ್ತಾ ಇರೋ ಕಾರಣ ಡಿಸೆಂಬರ್ 1 ಇರೋದ್ರಿಂದ, ಡಿಸೆಂಬರ್ ತಿಂಗಳಿರೋದ್ರಿಂದ HIV AIDS ಜಾಗೃತಿ ಕಾರ್ಯಕ್ರಮವನ್ನ ದಾವಣಗೆರೆ ಕಲಾ ತಂಡದವರು ಅವರ ಒಂದು ಕಲೆಯ ಮೂಲಕ ಅಂದ್ರೆ HIV AIDS ಅನ್ನ ಜಾಗೃತಿ ಮೂಡಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಒಂದು ಇಲಾಖೆ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಹಾಗೆ HIV ಹೇಗ್ ಬರುತ್ತೆ ಹೇಗ್ ಬರಲ್ಲ ಅನ್ನೋದನ್ನ ನಾಟಕದ ಪ್ರದರ್ಶನ ಮೂಲಕ ತುಂಬಾ ಚೆನ್ನಾಗಿ ಮಾಡಿ ತೋರಿಸಿದ್ರು. ದಯಮಾಡಿ HIV ಬಗ್ಗೆ ಹೆದರ್ಕೊಳ್ಳೋದು ಬೇಡ, ಎಲ್ಲರೂ ಬಂದು ಅವರವರ ಸ್ಥಿತಿಯನ್ನ ಪರೀಕ್ಷೆ ಮಾಡಿಸ್ಕೊಳ್ಳಿ. ಈ ಪರೀಕ್ಷೆಗೆ ಯಾವುದೇ ಫೀಸ್ ಇರಲ್ಲ, ಉಚಿತವಾಗಿ ಈ ಒಂದು HIV ಪರೀಕ್ಷೆಯನ್ನ ಮಾಡ್ಲಿಕ್ಕೆ ಕೊಡಲಾಗುತ್ತೆ. ಹಾಗೆ ಏನಾದ್ರೂ HIV ಸೋಂಕು ಇದೆ ಅಂತ ಕಂಡು ಬಂದ್ರೆ ನಾವು ಅವರ ಒಂದು ಸ್ಥಿತಿಯನ್ನ ಯಾರಿಗೂ ಹೇಳದನೆ, ಅವರ ಪರ್ಮಿಷನ್ ಇಲ್ದೇನೆ ಗೌಪ್ಯವಾಗಿಡಲಾಗುವುದು. ಹಾಗೆ ಅವ್ರಿಗೆ ಟ್ರೀಟ್ಮೆಂಟ್ ಕೂಡ ಉಚಿತವಾಗಿ ಕೊಡಿಸಲಾಗುತ್ತೆ. ಹಾಗಾಗಿ ದಯಮಾಡಿ ಹೆದರ್ಕೊಳ್ಳದನೆ ಬಂದು ಪರೀಕ್ಷೆಯನ್ನ ಮಾಡಿಸ್ಕೊಳ್ಳಿ, ನಿಮ್ಮ ಸ್ಥಿತಿಯನ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದ.
ಹೆಗ್ಲ ಮೇಲೆ. ಓ, ಅದೇ ಎಲ್ಲರೂ ಹೋಗ್ತಾರಲ್ಲ ಅಲ್ಲಿಗೆ. ಏ ಹಾ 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 ಅದೇ ಮನೆಯಿಂದ ಬಂದಿ ನೀನೀಗ. ಓ, ಈ ದುರಂತ ನನ್ ಕಣ್ಣಾಗ ಯಾಕೆ ನೋಡಿದೆ ಅಂತ ನನಗೆ ಬೇಜಾರಾಗ್ತೈತೆ. ಏ, ನಮ್ ಟೈಮ್ ಸರಿ ಇಲ್ಲ, ಭಗವಂತ ಎಲ್ಲ ದಾರಿ ತಪ್ಪಿಸ್ಬಿಟ್ಟು ಬಂದ ಇವಿ.
ಏಯ್, ಯಾವ್ದ್ರ ಅಂತದಲ್ಲ ನೋಡಿ, ಹಂಗ ನೆಗೆದು ಬಿದ್ಬಿಟ್ಟಲ್ಲ ಯಾಕೆ? ಏಯ್.
ಅದು ಎಚ್ ಎಚ್ ಅಂದ್ರೆ ಇಮ್ಯುನೋ ಇನಿಯೋ ವೈರಸ್ ಅಂತಕ್ಕಂಥ ಒಂದು ಕಾಯಿಲೆ ಕಣಪ್ಪ ಅದು. ಹಾ, ಅದು ರೋಗ ಅಲ್ಲ ಅದು. ಅದು ಒಂದು ಸೋಂಕು ಸೋಂಕು. ಹಾ, ಅದು ಏನಕತೆ ಅಂದ್ರೆ, ಆ ಸೋಂಕು ನಿನಗೇನಾದ್ರು ತಗುಲ್ತಾ ಇರಪ್ಪ ಅಂದ್ರೆ, ನಿನ್ನ ರೋಗ ನಿರೋಧಕ ಶಕ್ತಿ ನಿನ್ನ ದೇಹದಾಗ ಎಲ್ಲ ಹೊರಹಾಕಿ ನಿನ್ನ ಏಯ್! ಏಯ್, ನಿಲ್ಸು. ಏಯ್!
ಆರೋಗ್ಯ ಭಾಗ್ಯ ಎಂಬ ವಿಷಯ ಮೊದಲು ತಿಳಿಯಣ್ಣ, ನೀನು ಅದರ ನಡೆಯಣ್ಣ ನೀನು.
ನಿಮ್ಮ ಜೀವ ನಿಮ್ಮ ಕೈಯಲ್ಲಿ, ಮನುಜ, ನಿಮ್ಮ ಜೀವ ನಿಮ್ಮ ಕೈಯಲ್ಲಿ.
ಕೇಳು ನೀನು ತಿಳಿದವರ ಮಾತ ಕೇಳು ನೀನು.
ಮಾತ ಕೇಳೋ ನೀನು, ತಿಳಿದರ ಮಾತ ಕೇಳೋ ನೀನು.
ಕೇಳು ನೀನು ತಿಳಿದವರ ಮಾತ.
ನಿನ್ನ ಪ್ರಾಣವನ್ನು ಎಳೆದು ಒಯ್ಯುವಾಗ.
ಯಾರು ಬರುವರು, ಇನ್ಯಾರು ಬರುವರು, ಯಾರು ಬರುವರು, ಇನ್ಯಾರು ಬರುವರು? ಆರೋಗ್ಯ ಇಲಾಖೆಯೇ ನಿನ್ನ ಜೀವದ ರಕ್ಷಣೆಯೋ, ಆರೋಗ್ಯ ಇಲಾಖೆಯೇ ನಿನ್ನ ಜೀವದ ರಕ್ಷಣೆಯೋ, ನಿನ್ನ ಜೀವದ ರಕ್ಷಣೆಯೋ, ನಿನ್ನ ಜೀವದ ರಕ್ಷಣೆಯೋ.